ಸಂಜೆ ಹೊತ್ತು ಚಪಾತಿ ತಿನ್ಬಾರ್ದಂತೆ ಕಣೆ ಅಮ್ಮ, ಯೂಟ್ಯೂಬಲ್ಲಿ ನೋಡ್ತಿದ್ದೆ. ಬೆಳಗ್ಗೆ ಹೊತ್ತು ಮೋಷನ್ ಕರೆಕ್ಟಾಗಿ ಆಗಲ್ವಂತೆ. ಅಲ್ಲ ಕಣೆ, ಅದ್ಯಾವುದೋ ದೇಶದಲ್ಲಿ ಹಸು ಹೊಟ್ಟೆಲಿ ಮನುಷ್ಯ ಹುಟ್ಟವನಂತೆ ಕಣೆ, ಅದ್ ಹೆಂಗೆ ಸಾಧ್ಯ? ಯೂಟ್ಯೂಬಲ್ಲಿ ತೋರಿಸಿದ್ರು. ಎಡಿಟ ಅದು? ಏ ಸುಮ್ಮನೆ ನಿಜ ಕಣ. ಏಯ್, ಜಾಸ್ತಿ ಮೊಬೈಲ್ ಯೂಸ್ ಮಾಡಬೇಡ ಕಣ. ಮೊಬೈಲ್ ಯೂಸ್ ಮಾಡಿದ್ರೆ ಮಕ್ಕಳಾಗಲ್ವಂತೆ ಮುಂದೆ. ಮಕ್ಕಳಾದ್ರೂ ಮಕ್ಳಿಗೆ ಕಣ್ಣೇ ಇರಲ್ವಂತೆ, ಕಣ್ ಕಾಣಿಸಲ್ವಂತೆ. ಹಲೋ ಇವಳೇ, ಅದ್ಯಾವುದೋ ದೇಶದಲ್ಲಿ ಗಂಡು ಬಸ್ರಿ ಆಗಿದ್ದಾನಂತೆ ಕಣೆ, ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ರು. ಅದ್ ಹೆಂಗಾಗಿದೆ ಅವನು? ಮಡಿಕೇರಿಲಿ ಏಳು ಎಡೆ ಸರ್ಪ ಕಾಣಿಸ್ಕೊಳ್ತಂತೆ ಕಣಮ್ಮ. ಜನ ನೋಡ್ತಿದ್ದಂಗ್ಲೆ ಓಡೋಯ್ತಂತೆ, ಕಾಲಿದ್ವಂತೆ. ಇಷ್ಟೊಂದು ಮಳೆ ಆಯ್ತಾರದ್ ಯಾಕೆ ಗೊತ್ತಾ? ತಮಿಳ್ನಾಡಲ್ಲಿ ಅದು ಯಾರೋ ಬೆಟ್ಟದ ಮೇಲೆ ಕುತ್ಕೊಂಡು ಒಂದು ಸ್ವಾಮಿ ಹದಿನೈದು ದಿವಸದಿಂದ ಜಪ ಮಾಡ್ತಾವನಂತೆ. ಅದಕ್ಕೆ ಸಾಂಬಾರಲ್ಲಿ ಹುಳಿ ಜಾಸ್ತಿ ಆಗೋದ್ರೆ ಕೆಮ್ಮಣ್ಣ ಕಲ್ಸ್ಕೊಂಬಿಟ್ಟು ಉಂಡೆ ಮಾಡ್ಬಿಟ್ಟು ಸಾರೊಳಗೆ ಬಿಟ್ಬಿಟ್ರೆ ಉಪ್ಪೆಲ್ಲ ನೀರ್ಕೊಬಿಡುತ್ತಂತೆ ಕಣೆ ಅಮ್ಮ ಅದು. ಹ್ಮ್ ಮಾಡಿ ನೋಡು ಒಂದ್ಸಲ. ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ರು, ಅದು ಯಾವುದೋ ದೇಶದಲ್ಲಿ ಮದುವೆ ಮಾಡ್ಕೊಂಡ್ರು ಕಾಸು ಕೊಡ್ತಾರೆ.